ಮಕ್ಕಳಿಗಾಗಲೇ ಹಿಂದಿನ ಅವಧಿಯಲ್ಲಿ A minus B whole square ಮಾನಕ ನಿತ್ಯ ಸಮೀಕರಣ ಸೂತ್ರವನ್ನು ಸಾಧಿಸುವ ವಿಧಾನ ಮತ್ತು ಕೆಲವು ಬೈಜಿಕ ಸಮಸ್ಯೆಗಳನ್ನು ಕೂಡ ಆ ಸೂತ್ರದ ಆಧಾರದ ಮೇಲೆ ಬಿಡಿಸುವಂಥ ವಿಧಾನವನ್ನು ಈಗಾಗಲೇ ತಿಳ್ಕೊಂಡಿದ್ದೀವಿ. ಈಗ ಕೆಲವು ಸಾಂಖ್ಯಿಕ ರೂಪದ ಸಮಸ್ಯೆಗಳನ್ನು ನೀಡಿದಾಗ ಅವುಗಳ ವರ್ಗಗಳನ್ನು ಹೇಗೆ ಕಂಡುಹಿಡಿಯಬೇಕು ಅನ್ನೋದನ್ನು ಮನವರಿಕೆ ಮಾಡೋಣ. ನೋಡಿ, ನನ್ನ ಪ್ರಶ್ನೆ ಈ ರೀತಿ ಇದೆ. ತೊಂಬತ್ತೊಂಬತ್ತರ ವರ್ಗವನ್ನು ಕಂಡುಹಿಡಿಯಿ ಅಲ್ವಾ? ಹಾಗಿದ್ದಾಗ ಹಿಂದಿನ ಲೆಕ್ಕದಲ್ಲಿ ನೂರ ಒಂದು ಅಂತ ಕೊಟ್ಟಾಗ ಏನಂತ ಬರೀತಾ ಇದ್ರಿ? ನೂರು ಪ್ಲಸ್ ಒಂದು ಅಂತ ಬರ್ಕೊಳ್ತಿದ್ವಿ ಅಲ್ವಾ? ಅದೇ ತೆರನಾಗಿ ಈಗ ನಾವು ಹಿಂಬದಿ ಹೋಗಬೇಕು. ಅಲ್ಲಿ ಮೊತ್ತ ತಗೊಳ್ತಿದ್ವಿ, ಇಲ್ಲಿ ವ್ಯತ್ಯಾಸ ತಗೊಳ್ತೀವಿ. ಹಾಗಿದ್ದಾಗ ಈ ತೊಂಬತ್ತೊಂಬತ್ತನ್ನ ಏನಂತ ಬರೀಬಹುದು? ನೂರು ಮೈನಸ್ ಒಂದು ಅಂತ ಬರೀಬೋದಾ? ಹೇಗೆಂದ್ರೆ ಎ ಮೈನಸ್ ಬಿ ರೂಪಕ್ಕೆ ಬರ್ತದೆ. ಹಾಗಾದ್ರೆ ಐವತ್ತೊಂದು ಇದ್ರೆ ಏನಂತ ಬರೀ, ನಲವತ್ತೊಂಬತ್ತು ಇದ್ರೆ ಏನಂತ ಬರೀತೀರಿ? ಐವತ್ತು ಮೈನಸ್ ಒಂದು ಬರೀಬೋದಾ? ಹಾಗಾದ್ರೆ ಮೂವತ್ತೆಂಟಿದ್ರೆ ನಲವತ್ತು ಮೈನಸ್ ಎರಡು. ಮುಂದಿನ ಹತ್ತರ ಸ್ಥಾನದ ಸಂಖ್ಯೆಯಲ್ಲಿ ಒಂದೊಂದು ಸಂಖ್ಯೆಯನ್ನು ಕಳೀತಾ ಬರ್ತಾರೆ. ಹಾಗಿದ್ದಾಗ ಇಲ್ಲಿ ನೀಡಿರುವಂತಹ ಸಮಸ್ಯೆಯಲ್ಲಿ ನಾವು ದತ್ತ ಸಂಖ್ಯೆಯ ವರ್ಗವನ್ನು ಕಂಡುಹಿಡಿಯಬೇಕು. ಹಾಗಿದ್ದಾಗ ಇಲ್ಲಿ ಎರಡೂ ಬದಿಯಲ್ಲಿ ವರ್ಗವನ್ನು ಮಾಡೋಣ. ಎರಡೂ ಕಡೆ ವರ್ಗ ಮಾಡಿದಾಗ ಅಲ್ವಾ, ಇದನ್ನೇನಂತ ಹೇಳ್ತೀರಿ? ತೊಂಬತ್ತೊಂಬತ್ತು ಸ್ಕ್ವೇರ್ ಅಂತ ಹೇಳ್ತೀರಿ. ತೊಂಬತ್ತೊಂಬತ್ತು ಹೋಲ್ ಸ್ಕ್ವೇರ್ ಹೇಗೆ? ಇದು ನೂರು ಮೈನಸ್ ಒಂದು ಹೋಲ್ ಸ್ಕ್ವೇರ್. ಈಗ ನಿಮ್ಗೆ ಕಾಣ್ತಾ ಇದೆ, ಈ ದ್ವಿಪದೋಕ್ತಿಯ ರೂಪ ಯಾವುದನ್ನು ಹೋಲುತ್ತೆ? ಮಾನಕ ನಿತ್ಯ ಸಮೀಕರಣ A minus B whole square ಸೂತ್ರವನ್ನು ಹೋಲುತ್ತದೆ. ಹಾಗಿದ್ದಾಗ A minus B whole square ಬೀಜೋಕ್ತಿಯ ವಿಸ್ತರಣೆಯ ರೂಪ A square plus B square minus ಎರಡು ಎ ಬಿ. ಇಲ್ಲಿ ಎ ಬೆಲೆ ಎಷ್ಟಾಯಿತು? ತೊಂಬತ್ತೊಂಬತ್ತು, ಬಿ ಬೆಲೆ ಒಂದು. ಈಗ ಇವುಗಳನ್ನ ಸೂತ್ರಕ್ಕೆ ಆದೇಶ ಮಾಡೋಣ. ಎ ಬೆಲೆ ನೂರು, ಬಿ ಬೆಲೆ ಒಂದು ಅಲ್ವಾ, ಮೈನಸ್ ಎರಡು ಎ ಬಿ, ಎ ಬೆಲೆ ನೂರು, ಬಿ ಬೆಲೆ ಒಂದು ಅಲ್ವಾ. ಈಗ ನೋಡಿ, ತೊಂಬತ್ತೊಂಬತ್ತು ಹೋಲ್ ಸ್ಕ್ವೇರ್ ಅಂದರೆ ತೊಂಬತ್ತೊಂಬತ್ತು ವರ್ಗ, ನೂರರ ವರ್ಗ ಅಂದ್ರೆ ಎಷ್ಟಾಗುತ್ತೆ? ಹಾಂ, ಹತ್ತು ಸಾವಿರ ಆಗುತ್ತೆ. ಅಂದರೆ ನೂರನ್ನ ಎರಡು ಬಾರಿ ಗುಣಿಸು ಅಲ್ವಾ? ಟೂ ಇಂಟು ಎ ಮತ್ತು ಬಿ ಬೆಲೆಗಳನ್ನು ಗುಣಾಕಾರ ಮಾಡಿ ಅಲ್ಪ ವರ್ಗದಲ್ಲಿರುವಂಥದ್ದು. ನೂರ ಒಂದೇ ನೂರು, ಹೇಗೆ ಒಂದೊಂದೇ ಒಂದು, ಎಡಬದಿಯಲ್ಲಿ ಎರಡು ಸೊನ್ನೆ ಇದೆ, ಬಲಬದಿಯಲ್ಲಿ ಎರಡು ಸೊನ್ನೆ ಇದೆ, ಒಟ್ಟು ಸೊನ್ನೆಗಳ ಸಂಖ್ಯೆ ನಾಲ್ಕು. ಹಾಗಿದ್ದಾಗ ನೂರನ್ನ ನೂರು ಇಂಟು ನೂರು ಗುಣಿಸಿದಾಗ ಬರುವಂತಹ ಗುಣಲಬ್ಧ ಹತ್ತು ಸಾವಿರ. ಹೇಗೆ ಒಂದು ಇಂಟು ಒಂದು ಒಂದು ಮೈನಸ್ ಹಾಂ ನೂರರಲ್ಲಿ ಇನ್ನೂರು ಅಲ್ವಾ ಮಕ್ಕಳೇ? ಈಗ ನೋಡಿ, ತೊಂಬತ್ತೊಂಬತ್ತರ ವರ್ಗ ಒಂದು ಸುಲಭವಾದ ವಿಧಾನದಲ್ಲಿ ಹೋಗೋಣ, ಮಾರ್ಗೋಪಾಯಗಳನ್ನು ಕಂಡುಹಿಡಿಯಲಿಕ್ಕೆ. ಹತ್ತು ಸಾವಿರದಲ್ಲಿ ಇನ್ನೂರು ಕಳೆದು ಬರುವಂತಹ ಉತ್ತರ ಒಂಬತ್ತು ಸಾವಿರದ ಎಂಟುನೂರು ಅಲ್ವಾ? ಪ್ಲಸ್ ಒಂದು. ಈಗ ಒಂಬತ್ತು ಸಾವಿರದ ಎಂಟುನೂರಕ್ಕೆ ಒಂದನ್ನು ಸೇರಿಸಿ ಒಂಬತ್ತು ಸಾವಿರದ ಎಂಟುನೂರ ಒಂದು ಬರ್ತದಲ್ವ ಅಲ್ವಾ ಮಕ್ಕಳೇ? ಈಗ ಇದೇ ತೆರನಾಗಿ ಇದೇ ತೆರನಾಗಿ ಇನ್ನು ಈ ಸಮಸ್ಯೆಗಳನ್ನ ಹೇಗೆ ಬಿಡಿಸ್ಬೋದು ಅಂತ ನೋಡೋಣವಾ. ಈಗ ನೋಡಿ, ಇದರ ಫಲಿತಾಂಶವನ್ನು ತಾಳೆಯನ್ನು ಕೂಡ ನೋಡಬಹುದು. ಹೇಗೆ ನೋಡ್ತೀರಿ? ಈ ತೊಂಬತ್ತೊಂಬತ್ತರ ವರ್ಗ ಅಂದ್ರೆ ಏನಿದೆ ವಿಸ್ತರಣೆ ರೂಪ ತೊಂಬತ್ತೊಂಬತ್ತು ಇಂಟು ತೊಂಬತ್ತೊಂಬತ್ತು. ಹಾಗಾದರೆ ಈ ತೊಂಬತ್ತೊಂಬತ್ತು ಇಂಟು ತೊಂಬತ್ತೊಂಬತ್ತರ ಗುಣಾಕಾರ ಮಾಡಿದಾಗ ನೀವು ಲೆಕ್ಕಾಚಾರ ಮಾಡಿದ ವಿಧಾನಕ್ಕೂ ಮತ್ತು ಈ ಸಮಸ್ಯೆಗೂ ಹೋಲಿಕೆ ಬರ್ತದಲ್ಲ ಅನ್ನೋದನ್ನ ಪ್ರಯತ್ನ ಮಾಡಿ ನೋಡಿ. ಗುಣಲಬ್ಧ ತಾಳೆ ಹೊಂದದ ಒಂದಕ್ಕೊಂದು ಇಲ್ಲಿ ಗುಣಾಕಾರ ಮಾಡ್ಕೊಳ್ಳಿ. ತೊಂಬತ್ತೊಂಬತ್ತು ಇಂಟು ತೊಂಬತ್ತೊಂಬತ್ತು ಗುಣಾಕಾರ ಮಾಡಿದ್ರೆ ಒಂಬೊಂಬತ್ತು ಎಂಬತ್ತೊಂದು, ಇಲ್ಲಿ ದಶಕ ಎಂಟು, ಒಂಬೊಂಬತ್ತು ಎಂಬತ್ತೊಂದು ಎಂಟು ಎಂಬತ್ತೊಂದು. ಹೇಗೆ ಪುನಃ ಅದೇ ಸಂಖ್ಯೆಯಿಂದ ಗುಣಾಕಾರ ಮಾಡ್ತೀರಿ. ಒಂಬೊಂಬತ್ತು ಎಂಬತ್ತೊಂದು ಎಂಟು, ಒಂಬೊಂಬತ್ತು ಎಂಬತ್ತೊಂದು ಎಂಟು ಎಂಬತ್ತೊಂಬತ್ತು, ಇವನ್ನ ಕೂಡಿ ಒಂದು ಒಂಬತ್ತು ಹತ್ತು, ಒಂದು ದಶಕ ಒಂಬತ್ತೆರಡು ಹದಿನೆಂಟು, ಎಂಟು ಒಂದು ಒಂಬತ್ತು. ಅಂದರೆ ನೀವು ಫಲಿತಾಂಶವನ್ನು ತಾಳೆ ನೋಡಿದಾಗಲೂ ಸಹಿತ ಬರುವಂತಹ ಗುಣಲಬ್ಧ ತೊಂಬತ್ತೊಂಬತ್ತರ ವರ್ಗಕ್ಕೆ ಸಮನಾಗಿರುತ್ತದೆ ಅಲ್ವಾ ಮಕ್ಕಳೇ? ಆದರೆ ಪ್ರತಿ ಸಮಸ್ಯೆಗೂ ತಾಳೆ ನೋಡುವಂತಹ ಸಂಭವ ಹೆಚ್ಚು ಕಂಡುಬರಲ್ಲ, ಹಾಗೆ ಗೊತ್ತಿಲ್ಲ. ಹಾಗಿದ್ದಾಗ ಮತ್ತೊಂದು ಸಮಸ್ಯೆ ನಾವು ನೀಡಿದ ನಿಮಗೆ ನಲವತ್ತೊಂಬತ್ತು ಸ್ಕ್ವೇರ್. ಹಾಗಿದ್ದಾಗ ಈ ನಲವತ್ತೊಂಬತ್ತರ ವರ್ಗವನ್ನು ಹೇಗೆ ಕಂಡುಹಿಡಿತೀರಿ? ಮಾಡ್ತೀರಾ?
ನೋಡಿ, ನಲವತ್ತೊಂಬತ್ತರ ವರ್ಗ ಅಂದಾಗ ಇದನ್ನು ಹೇಗೆ ದ್ವಿಪದೋಕ್ತಿ ರೂಪದಲ್ಲಿ ಬರ್ಕೊಳ್ತೀರಿ? ಹೌದು, ಈ ನಲವತ್ತೊಂಬತ್ತನ್ನ ಹತ್ತರ ಸ್ಥಾನದಲ್ಲೇ ಬರ್ಕೊಳ್ಳಿ. ಹೇಗೆ ಬರ್ಕೊಳ್ತೀರಿ? ತೊಂಬತ್ತೊಂಬತ್ತನ್ನ ನೂರು ಮೈನಸ್ ಒಂದು ಅಂತ ಬರ್ಕೊಂಡ್ರೆ ನಲವತ್ತೊಂಬತ್ತನ್ನ ಹೇಗೆ ಬರೀತೀರಿ? ಐವತ್ತು ಮೈನಸ್ ಒಂದು ಅಂತ. ಆಗ ಇಲ್ಲಿ ಇದನ್ನ ಎರಡೂ ಕಡೆ ವರ್ಗ ಮಾಡಿದಾಗ ಅಲ್ವಾ, ಈ ನಲವತ್ತೊಂಬತ್ತರ ವರ್ಗ ಅದನ್ನ ಈ ರೀತಿ ಸೂಚಿಸ್ತೇವೆ ಆವರಣದಲ್ಲಿ ಅಲ್ವಾ. ಸೊ ಇದನ್ನು ಸೂಚಿಸಿದಾಗ ಇದನ್ನು ವರ್ಗ ಮಾಡಿದ್ರೆ ಐವತ್ತು ಮೈನಸ್ ಒಂದು ಹೋಲ್ ಸ್ಕ್ವೇರ್ ಆಗುತ್ತೆ. ಹೇಗೆ ಇದು ಯಾವ ರೂಪಕ್ಕೆ ಬರುತ್ತೆ? ಬೈಜಗಣಿತ ಸಮೀಕರಣ A minus B whole square ರೂಪಕ್ಕೆ ಬರುತ್ತೆ. A minus B whole square ಬೀಜೋಕ್ತಿಯ ನಿತ್ಯ ಸಮೀಕರಣ A square plus B square minus ಎರಡು ಎ ಬಿ ಅಲ್ವಾ. ಹಾಗಿದ್ದಾಗ ಇಲ್ಲಿ ಎ ಬೆಲೆ ಎಷ್ಟಾಯಿತು? ಐವತ್ತು, ಬಿ ಬೆಲೆ ಒಂದು ಅಲ್ವಾ. ಸೊ ನಲವತ್ತೊಂಬತ್ತು ಹೋಲ್ ಸ್ಕ್ವೇರ್ ಅಂದ್ರೇನ? ನಲವತ್ತೊಂಬತ್ತು ಸ್ಕ್ವೇರ್. ಇದರ ವರ್ಗವನ್ನು ಕಂಡುಹಿಡಿತಾ ಇದ್ದೀವಿ. ವರ್ಗ ಅಂತಂದ್ರೆ ಕ್ರಮ ಎರಡು ಅಂತ ಅರ್ಥ. ಹಾಗಿದ್ದಾಗ ಇಲ್ಲಿ ಎ ಬೆಲೆ ಐವತ್ತು, ಬಿ ಬೆಲೆ ಒಂದು, ಟೂ ಇಂಟು ಎ ಬೆಲೆ ಐವತ್ತು, ಬಿ ಬೆಲೆ ಒಂದು. ಈಗ ಐವತ್ತರ ವರ್ಗವನ್ನು ವಿಸ್ತರಣೆ ಮಾಡಿ. ಐವತ್ತರ ವರ್ಗವನ್ನು ಹೆಂಗೆ ಬರೀತೀರಿ? ಐವತ್ತು ಇಂಟು ಐವತ್ತು ಪ್ಲಸ್ ಒಂದರ ವರ್ಗ ಒಂದು ಇಂಟು ಒಂದು, ಅಗೇನ್ ಐವತ್ತೊಂದರೆ ಐವತ್ತು. ನಲವತ್ತೊಂಬತ್ತರ ವರ್ಗ ಇಲ್ಲಿ ನೋಡಿ, ಎಡಬದಿಯಲ್ಲಿ ಒಂದು ಸೊನ್ನೆ ಇದೆ, ಬಲಬದಿಯಲ್ಲಿ ಒಂದು ಸೊನ್ನೆ ಇದೆ. ಹಾಗಾದರೆ ಒಟ್ಟು ಸೊನ್ನೆಗಳ ಸ್ಥಾನ ಬೆಲೆ ಎರಡು, ಐದೈದು ಇಪ್ಪತ್ತೈದು, ಎರಡು ಸಾವಿರದ ಐನೂರು. ಅಗೇನ್ ಪ್ಲಸ್ ಒಂದು ಮೈನಸ್ ಐವತ್ತರಲ್ಲೇ ನೂರು. ಈಗ ನೋಡಿ, ಎರಡು ಸಾವಿರದ ಐನೂರಲ್ಲಿ ನೂರನ್ನು ಕಳ್ಕೊಂಡ್ರೆ ಎರಡು ಸಾವಿರದ ನಾನ್ನೂರು ಪ್ಲಸ್ ಒಂದು ನಲವತ್ತು, ಎರಡು ಸಾವಿರದ ನಾನ್ನೂರಕ್ಕೆ ಒಂದನ್ನು ಸೇರಿಸಿದ್ರೆ ಬರುವಂತಹ ಗುಣಲಬ್ಧ ಎರಡು ಸಾವಿರದ ನಾನ್ನೂರ ಒಂದು ಅಲ್ವಾ. ಇಲ್ಲಿ ನೀವು ಪೂರ್ಣ ಸಂಖ್ಯೆಗಳನ್ನ ವರ್ಗ ಕಂಡುಹಿಡಿಯೋದು ನೋಡಿದ್ರಿ, ಪೂರ್ಣಾಂಕಗಳನ್ನ. ಈಗ ಒಂದು ದಶಮಾಂಶ ಸಂಖ್ಯೆ ನಾನು ನಿಮಗೆ ಕೊಡ್ತಿದ್ದೀನಿ. ನಾಲ್ಕು ಪಾಯಿಂಟ್ ಒಂಬತ್ತರ ವರ್ಗವನ್ನು ಕಂಡುಹಿಡಿಯಿರಿ. ಈಗ ನಲವತ್ತೊಂಬತ್ತಿದ್ರೆ ಐವತ್ತು ಮೈನಸ್ ಒಂದು ಅಂತ ಬರ್ಕೊಳ್ತಿದ್ರಿ. ಈಗ ನಾಲ್ಕು ಪಾಯಿಂಟ್ ಒಂಬತ್ತಿದೆ, ನಾಲ್ಕು ಪಾಯಿಂಟ್ ಒಂಬತ್ತರ ಮುಂದಿನ ಸಂಖ್ಯೆ ಯಾವುದು? ಐದು ಪಾಯಿಂಟ್ ಸೊನ್ನೆ. ಐದು ಪಾಯಿಂಟ್ ಸೊನ್ನೆ ಮೀನ್ಸ್ ಐದೇ. ಐದರಲ್ಲಿ ಎಷ್ಟು ಕಳೆದ್ರೆ ನಾಲ್ಕು ಪಾಯಿಂಟ್ ಒಂಬತ್ತು ಬರುತ್ತೆ? ಸೊನ್ನೆ ಪಾಯಿಂಟ್ ಒಂದು ಕಳೆದ್ರೆ ನಾಲ್ಕು ಪಾಯಿಂಟ್ ಒಂಬತ್ತು. ಹಾಗಿದ್ದಾಗ ಇಂತಹ ದಶಮಾಂಶ ಸಂಖ್ಯೆಗಳ ವರ್ಗವನ್ನು ಕಂಡುಹಿಡಿಯೋದು ಹೇಗೆ ಅಂತ ನೋಡ್ತೀರಾ?
ನೋಡಿ, ಈ ರೀತಿ ಇದೆ. ನಾಲ್ಕು ಪಾಯಿಂಟ್ ಒಂಬತ್ತು ಸ್ಕ್ವೇರ್ ಅಂತಿದೆ ಅಲ್ವಾ? ಈಗ ನಾಲ್ಕು ಪಾಯಿಂಟ್ ಒಂಬತ್ತನ್ನು ಹೇಗೆ ಬರೀತೀರಿ? ಹಾಂ, ಐದು ಮೈನಸ್ ಪಾಯಿಂಟ್ ಒಂದು ಈ ರೀತಿ ಬರ್ಕೊಂಡ್ರಲ್ವಾ? ಮತ್ತೆ ಕಷ್ಟ ಬರ್ತದಲ್ಲ. ಓಕೆ, ಸೊ ಹೀಗೆ ಇಲ್ಲ ಈ ಒಂದು ಬುಧೋಕ್ತಿ ರೂಪದಲ್ಲಿ ಬರ್ಕೊಂಡ್ವಿ. ಈಗ ಏನು ಮಾಡ್ಬೇಕು ನಾವು? ಇಲ್ಲಿ ಕ್ರಮ ಎಷ್ಟಿದೆ? ಎರಡು. ಏಳನ್ನು ಏನು ಸೂಚಿಸುತ್ತೆ? ವರ್ಗವನ್ನು ಸೂಚಿಸುತ್ತೆ. ಎರಡು ಕಡೆ ಏನು ಮಾಡ್ಬೇಕು ನೀವು? ವರ್ಗ ಮಾಡಬೇಕು. ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್ಸ್, ಎರಡು ಕಡೆ ವರ್ಗ ಮಾಡಿದಾಗ ಸೊ ನಾಲ್ಕು ಪಾಯಿಂಟ್ ಒಂಬತ್ತು ಹೋಲ್ ಸ್ಕ್ವೇರ್ ಈಕ್ವಲ್ಸ್ ಐದು ಮೈನಸ್ ಪಾಯಿಂಟ್ ಒಂದು ಹೋಲ್ ಸ್ಕ್ವೇರ್ ಅಲ್ವಾ? ಹೇಗೆ ಇದು ಯಾವ ರೂಪದಲ್ಲಿದೆ? A minus B whole square ರೂಪದಲ್ಲಿದೆ. That is A square plus B square minus ಎರಡು ಎ ಬಿ. ಹಾಗಿದ್ದಾಗ ಇಲ್ಲಿ ಎ ಬೆಲೆ ಎಷ್ಟಾಯಿತು? ಐದು, ಬಿ ಬೆಲೆ ಪಾಯಿಂಟ್ ಒಂದು. ಸೊ ನಾಲ್ಕು ಪಾಯಿಂಟ್ ಒಂಬತ್ತು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ಪಾಯಿಂಟ್ ಒಂಬತ್ತು ಸ್ಕ್ವೇರ್ ಅಲ್ವಾ? ಹೀಗೆ ನೋಡಿ, ಇದು ಪಾಯಿಂಟ್ ಒಂದು, ಎ ಬೆಲೆ ಐದು, ಐದು ಹೋಲ್ ಸ್ಕ್ವೇರ್ ಪ್ಲಸ್ ಬಿ ಬೆಲೆ ಪಾಯಿಂಟ್ ಒಂದು whole square minus two into A ಬೆಲೆ ಐದು, ಬಿ ಬೆಲೆ ಪಾಯಿಂಟ್ ಒಂದು. ಈಗ ಇದರ ವಿಸ್ತರಣೆಗೆ ಹೋಗಿ ಐದು ಹೋಲ್ ಸ್ಕ್ವೇರ್ ಅಂದರೆ ಐದನ್ನು ಎರಡು ಬಾರಿ ಗುಣಿಸಿ, ಅದೇ ಥರ ಪಾಯಿಂಟ್ ಒಂದು ಹೋಲ್ ಸ್ಕ್ವೇರ್ ಅಂದರೆ ಪಾಯಿಂಟ್ ಒಂದನ್ನು ಎರಡು ಬಾರಿ ಗುಣಿಸಿ, ಮೈನಸ್ ಎರಡು ಎಂಟು. ಅಲ್ಪಾವರಣದಲ್ಲಿರುವ ಸಂಖ್ಯೆ ನೋಡಿ, ಪಾಯಿಂಟ್ ಒಂದನ್ನು ಐದರಿಂದ ಗುಣಿಸಿ, ಐದು ಅಂದರೆ ಐದು, ಐದು ಸೊನ್ನೆ ಸೊನ್ನೆ, ಒಂದು ಸ್ಥಾನ ಬಿಟ್ಟು ದಶಮಾಂಶ ಸಂಖ್ಯೆ ಇದೆ ಅಲ್ವಾ? ನೋಡಿ, ಕಾಣ್ತಾ ಇದೆಯಾ? ಈಗ ನಾಲ್ಕು ಪಾಯಿಂಟ್ ಒಂಬತ್ತು ಸ್ಕ್ವೇರ್ ಈಕ್ವಲ್ಸ್ ಐದೈಲೆ ಇಪ್ಪತ್ತೈದು. ಅಗೈನ್ ಪಾಯಿಂಟ್ ಒಂದು ಇಂಟು ಪಾಯಿಂಟ್ ಒಂದನ್ನ ಗುಣಾಕಾರ ಮಾಡಿದ್ರೆ ಅದ್ರ ಗುಣಲಬ್ಧ ನಿಮಗೆ ಎಷ್ಟು ಬರ್ತದೆ? ಹಾಂ, ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು. ಅಗೈನ್ ಮೈನಸ್ ಎರಡೇ ಹತ್ತು, ಒಂದು ಪಾಯಿಂಟ್ ಸೊನ್ನೆ ಅಂದ್ರೆ ಒಂದೇ, ಒಂದು ಅಂದ್ರೆ ಒಂದೇ. ಓಕೆ, ಈಗ ನೋಡಿ, ನಲವತ್ತೊಂಬತ್ತು ಸ್ಕ್ವೇರ್ ಈಕ್ವಲ್ಸ್ ಇಪ್ಪತ್ತೈದಕ್ಕೆ ಒಂದು ಸೇರಿಸಿದ್ರೆ ಎಷ್ಟು? ಇಪ್ಪತ್ತಾರು ಪ್ಲಸ್ ದಶಮಾಂಶ ಸಂಖ್ಯೆ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದು. ಅಲ್ಲ, ಇಪ್ಪತ್ತೈದರ ಒಂದು ಕಡೆ ಬರುವಂಥದ್ದು ಎಷ್ಟು? ಇಪ್ಪತ್ನಾಲ್ಕು. ಸೊ ಇದನ್ನು ಕಳೆದ್ರೆ ಎಷ್ಟು ಬರ್ತದೆ? ಇಪ್ಪತ್ನಾಲ್ಕಕ್ಕೆ ಸೊನ್ನೆ ಪಾಯಿಂಟ್ ಒಂದು ಸೊನ್ನೆ ಸೇರಿಸಿ ಇಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಒಂದು. ಇದು ಇದರ ಗುಣಲಬ್ಧ ಅಲ್ವಾ ಮಕ್ಕಳೇ? ಪ್ರತಿ ಬಾರಿ ನೀವೇನು ನೋಡ್ತಾ ಇದ್ದೀರಿ ತಾಳೆ ನೋಡಿ ಅಂತ ಹೇಳಿದಾಗ ಈ ದಶಮಾಂಶ ಸಂಖ್ಯೆ ಪೂರ್ಣಾಂಕ ಸಂಖ್ಯೆ ತಾಳೆ ನೋಡ್ತೀವಿ. ಈಗ ಈಗ ನೋಡಿ, ಇದನ್ನು ತಾಳೆ ಹೇಗೆ ನೋಡ್ತೀರಿ? ನೀವು ಮಾಡಿರುವಂತಹ ಸಮಸ್ಯೆ ಸರಿಯಾಗಿ ಇದ್ದೀವಿ ಇಲ್ಲವೇ ಅನ್ನೋದನ್ನು ಸಮರ್ಥಿಸ್ಕೊಳ್ಳಿಕ್ಕೆ ಒಂದು ಸರಳವಾದ ವಿಧಾನ. ಸೊ ನಾಲ್ಕು ಪಾಯಿಂಟ್ ಒಂಬತ್ತು ಇಂಟು ನಾಲ್ಕು ಪಾಯಿಂಟ್ ಒಂಬತ್ತು ನೀವು ಗುಣಾಕಾರ ಮಾಡಿ ಆಗ ಬರುವಂತಹ ಉತ್ತರ ಎಷ್ಟಾಗ್ತದೆ ನೋಡಿ. ಸೊ ಈ ರೀತಿ ನೀವು ಗುಣಾಕಾರ ಮಾಡಿದಾಗ ಆರಂಭದಲ್ಲಿ ಒಂಬತ್ತರಿಂದ ಗುಣಿಸಿ ಒಂಬೊಂಬತ್ತಲೆ ಎಂಬತ್ತೊಂದು, ಎಂಟು ದಶಕ ಒಂಬತ್ತು ನಾಲ್ಕು ಮೂವತ್ತಾರು ನಾಲ್ಕು ನಲವತ್ತು ನಲ ಮೂವತ್ತಾರು ಎಂಟು ನಲವತ್ನಾಲ್ಕು, ಹೀಗೆ ನಾಲ್ಕು ಒಂಬತ್ತು ಮೂವತ್ತಾರು, ಮೂರು ನಾಲ್ಕು ನಾಲ್ಕು ಹದಿನಾರು, ಮೂರು ಹತ್ತೊಂಬತ್ತು, ಒಂದು ಆರು ನಾಲ್ಕು ಹತ್ತು, ಒಂದು ಬಾರ ಕೊಡಿ, ಒಂಬತ್ತು ಐದು ಹದಿನಾಲ್ಕು, ಒಂದು ಒಂದು ಎರಡು. ಈಗ ನಾವು ದಶಮಾಂಶ ಚುಕ್ಕಿಯನ್ನು ಇಡಬೇಕಾದ್ರೆ ಬಲಬದಿಯಲ್ಲಿರುವ ಒಂದು ಸ್ಥಾನದ ನಂತರ ದಶಮಾಂಶ ಚುಕ್ಕಿ ಇದೆ, ನಂತರ ಎಡಬದಿಯಲ್ಲಿ ಒಂದು ಸ್ಥಾನದ ನಂತರ ದಶಮಾಂಶ ಬಿಂದು ಇದೆ. ಆಗ ದಶಮಾಂಶ ಬಿಂದುಗಳ ಒಟ್ಟು ಸಂಖ್ಯೆ ಎಷ್ಟಾಗುತ್ತೆ? ಎರಡಾಗುತ್ತೆ. ಆಗ ಬಲಬದಿಯಿಂದ ನೀವು ಎಣಿಸಿದಂಥ ಬಗ್ಗೆ ಎಣಿಕೆ ಮಾಡಿದಾಗ ಒಂದು ಎರಡು ನಂತರ ಈ ದಶಮಾಂಶ ಚುಕ್ಕಿಯನ್ನು ಗುರುತು ಮಾಡಿ, ಆಗ ಅದರ ಗುಣಲಬ್ಧ ಇಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಒಂದು ಬರ್ತದೆ. ಈ ರೀತಿ ಇಂತಹ ಸಮಸ್ಯೆಗಳನ್ನು ಬಿಡಿಸ್ತಾರೆ. ಹಲವು ಮಕ್ಕಳ. ಹಾಗಿದ್ದಾಗ ಗೃಹ ಕೆಲಸಕ್ಕೆ ಪ್ರಶ್ನೆ ಬಂದು ಮೂ ಮೂವತ್ತೆಂಟು ಸ್ಕ್ವೇರ್ ಅರವತ್ತೊಂಬತ್ತು ಅರವತ್ತೊಂಬತ್ತು ಸ್ಕ್ವೇರ್ ಅಲ್ವಾ? ಅದೇ ಥರ ಏಳು ಪಾಯಿಂಟ್ ಒಂಬತ್ತು ಸ್ಕ್ವೇರ್. ಸರಿ ಮಕ್ಕಳೇ, ಇಷ್ಟು ಪ್ರಶ್ನೆಗಳನ್ನ ಗೃಹ ಕೆಲಸದಲ್ಲಿ ಮಾಡ್ತೀರಲ್ವಾ? ಗೃಹ ಕೆಲಸದಲ್ಲಿ ಈ ಮೂರು ಸಮಸ್ಯೆಗಳನ್ನು ಬಿಡಿಸಿದಾಗ ಸಮಸ್ಯೆಗಳಿಗೆ ಪರಿಹಾರಗಳು ಸರಳವಾಗಿ ಸಿಗ್ತದೆ. ಇನ್ನು ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಸಂಕ್ಷೇಪಿಸಬೇಕಾದ್ರೆ ಅಲ್ಲಿ ಕೆಲವು A plus B whole square, A minus B whole square ಎರಡೂ ಬದಿಯಲ್ಲಿ ಇರುವಂಥ ಸಮ್ಮಿಶ್ರ ಸಮಸ್ಯೆಗಳನ್ನು ನೀಡಿದಾಗ ಅಂಥವುಗಳನ್ನ ಹೇಗೆ ಸಂಕ್ಷೇಪಿಸಿ ಅದರ ಉತ್ತರವನ್ನು ಕನಿಷ್ಠ ಮಟ್ಟಕ್ಕೆ ತರಬಹುದು ಅನ್ನೋದನ್ನು ನೋಡೋಣ. ನೋಡಿ, ಸಮಸ್ಯೆ ಈ ರೀತಿ ಇದೆ.
ಸಂಕ್ಷೇಪಿಸಿ ನಾಲ್ಕು ಎಂ ಪ್ಲಸ್ ಐದು ಎನ್ ಹೋಲ್ ಸ್ಕ್ವೇರ್ ಪ್ಲಸ್ ಐದು ಎಂ ಪ್ಲಸ್ ನಾಲ್ಕು ಎನ್ ಹೋಲ್ ಸ್ಕ್ವೇರ್ ಅಂತಿದೆ ಅಲ್ವಾ ಮಕ್ಕಳೇ? ನೀವು ಎರಡೂ ಸಮಸ್ಯೆಗಳು ನೋಡಿದಾಗ ಇಲ್ಲಿರುವಂತಹ ಸಮಸ್ಯೆಯಲ್ಲಿ ಎರಡೂ ಬದಿಯಲ್ಲಿ A plus B whole square ಸೂತ್ರವನ್ನೇ ಬಳಕೆ ಮಾಡ್ತಾರೆ ಅಲ್ವಾ? ಇಲ್ಲಿ ಸಮಸ್ಯೆ ಈ ರೀತಿ ಇದೆ, ನಾಲ್ಕು ಎಂ ಪ್ಲಸ್ ಐದು ಎನ್ ಹೋಲ್ ಸ್ಕ್ವೇರ್ ಪ್ಲಸ್ ಐದು ಎಂ ಪ್ಲಸ್ ನಾಲ್ಕು ಎನ್ ಹೋಲ್ ಸ್ಕ್ವೇರ್. ಇಲ್ಲಿ ನೀಡಿರುವಂತಹ ಸಮಸ್ಯೆ ನಾವು ಎರಡೂ ಬದಿಯಲ್ಲಿ ಬಳಕೆ ಮಾಡ್ತಕ್ಕಂಥ ಸೂತ್ರ ಯಾವುದು? A plus B whole square ಸೂತ್ರವನ್ನು ಬಳಸ್ತೇವೆ. ಹಾಗಿದ್ದಾಗ A plus B whole square equals A square plus B square plus ಎರಡು ಎ ಬಿ. ಹಾಗೆ ಇಲ್ಲಿ ಎ ಮತ್ತು ಬಿ ಬೆಲೆಗಳು ಮಾತ್ರ ಬದಲಾವಣೆ ಆಗ್ತದೆ ಒಂದೊಂದು ದ್ವಿಪದೋಕ್ತಿಯಲ್ಲಿ. ಈಗ ನೋಡಿ, ಇಲ್ಲಿ ಮೊದಲನೇ ದ್ವಿಪದೋಕ್ತಿಗೆ ಬಂದಾಗ ಇಲ್ಲಿ ಮೊದಲನೇ ದ್ವಿಪದೋಕ್ತಿಯಲ್ಲಿ ಎ ಬೆಲೆ ನಾಲ್ಕು ಎಂ, ಬಿ ಬೆಲೆ ಐದು ಎನ್, ನಾಲ್ಕು ಎಂ ಹೋಲ್ ಸ್ಕ್ವೇರ್ ಪ್ಲಸ್ ಐದು ಎನ್ ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎ ಬೆಲೆ ನಾಲ್ಕು ಎಂ, ಬಿ ಬೆಲೆ ಐದು ಎನ್. ಅಗೇನ್ ಈ ಕಡೆ ಬನ್ನಿ, ಇಲ್ಲಿ A plus B whole square ರೂಪಕ್ಕೆ ಬರುತ್ತೆ, ಬಟ್ ಇಲ್ಲಿ ಎ ಮತ್ತು ಬಿ ಬೆಲೆ ಮಾತ್ರ ಅದರ ಬದಲಾಗಿದೆ. ಹಾಗಿದ್ದಾಗ ಇಲ್ಲಿ ಎ ಬೆಲೆ ಐದು ಎಂ ಹೋಲ್ ಸ್ಕ್ವೇರ್ ಪ್ಲಸ್ ಆ ಇದು ಬಿ ಬೆಲೆ ನಾಲ್ಕು N whole square plus two A B, A ಬೆಲೆ ಐದು ಎಂ, ಬಿ ಬೆಲೆ ನಾಲ್ಕು ಎಂ ಅಲ್ವಾ? ಈಗ ನೋಡಿ, ಆವರಣವನ್ನು ವಿಸರ್ಜನೆ ಮಾಡೋಣ. ಮಕ್ಕಳ, ನಿಮಗೆ ಗೊತ್ತಿದೆ, ನಾಲ್ಕು ಎಂ ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ಎಂ ಇಂಟು ನಾಲ್ಕು ಎಂ ಬರ್ತೇವೆ, ಪ್ಲಸ್ ಐದು ಎನ್ ಹೋಲ್ ಸ್ಕ್ವೇರ್ ಅಂದರೆ ಐದು ಎನ್ ಇಂಟು ಐದು ಎನ್ ಅಂತ ಬರ್ತೇವೆ ಅಲ್ವಾ? ಐದು ನಾಲ್ಕಲೆ ಇಪ್ಪತ್ತು, M into N M N, ಇಪ್ಪತ್ತು ಎಂ ಎನ್ ಪ್ಲಸ್ ಐದು ಎಂ ಹೋಲ್ ಸ್ಕ್ವೇರ್ ಅಂದರೆ ಐದು ಎಂ ಅನ್ನ ಎರಡು ಬಾರಿ ಗುಣಿಸ್ತೇನೆ, ಪ್ಲಸ್ ನಾಲ್ಕು ಎನ್ ಹೋಲ್ ಸ್ಕ್ವೇರ್ ನಾಲ್ಕು ಎನ್ ಅನ್ನ ಎರಡು ಬಾರಿ ಗುಣಿಸ್ತೇನೆ. ಹೇಗೆ? ಎರಡು ಇಂಟು ಇಲ್ಲಿ ಸಂಖ್ಯಾ ಸಹಗುಣಕ ಐದು ಮತ್ತು ನಾಲ್ಕಿದೆ, ಐದು ನಾಲ್ಕಲೆ ಇಪ್ಪತ್ತು, M into N M N ಅಲ್ವಾ? ಈಗ ಆದಷ್ಟು ಕನಿಷ್ಠ ಮಟ್ಟಕ್ಕೆ ಸ್ವೀಕರಿಸೋಣ. ನಾಲ್ಕು ನಾಲ್ಕಲೆ ಹದಿನಾರು, M into M M square plus ಐದರಲ್ಲಿ ಇಪ್ಪತ್ತೈದು, M into N N square, ಇಪ್ಪತ್ತೆರಡಲೆ ನಲವತ್ತು ಇಂಟು ಎಂ ಎನ್. ಹೇಗೆ? ಪ್ಲಸ್ ಐದು ಎಂ ಇಂಟು ಐದು ಎಂ ಇಪ್ಪತ್ತೈದು ಎಂ ಸ್ಕ್ವೇರ್, ನಾಲ್ಕು ನಾಲ್ಕೆ ಹದಿನಾರು, N into N N square. ಹೇಗೆ? ಇಪ್ಪತ್ತೆರಡು ನಲವತ್ತು ಎಂ ಎನ್.
ಅಲ್ವಾ? ಇಲ್ಲಿ ನೋಡಿ, ಸಜಾತಿ ಪದಗಳನ್ನ ಕೂಡೋಣ. ಇಲ್ಲಿ ಎಂ ಸ್ಕ್ವೇರ್ ಈ ರೀತಿ ಇದೆ. ಹದಿನಾರು ಪ್ಲಸ್ ಇಪ್ಪತ್ತೈದನ್ನ ಕೂಡಿ ಅಲ್ವಾ, ನಲವತ್ತೊಂದು ಎಂ ಸ್ಕ್ವೇರ್ ಆಗುತ್ತೆ. ಅದೇ ತೆರನಾಗಿ ಇಲ್ಲಿ ಎನ್ ಸ್ಕ್ವೇರ್ ಇದೆ ನೋಡಿ, ಇಲ್ಲಿ ನೋಡಿ, ನಲವತ್ತೊಂದು ಎಂ ಸ್ಕ್ವೇರ್ ಪ್ಲಸ್ ಇಪ್ಪತ್ತೈದು ಎನ್ ಸ್ಕ್ವೇರ್ ಪ್ಲಸ್ ಹದಿನಾರು ಎನ್ ಸ್ಕ್ವೇರ್ ಅಂದರೆ ನಲವತ್ತೊಂದು ಎನ್ ಸ್ಕ್ವೇರ್. ಈಗ ಇಲ್ಲಿ ನೋಡಿ, ನಲವತ್ತು ಎಂ ಎನ್ ನಲವತ್ತು ಎಂ ಎನ್ ಇದೆ. ಈ ಸಜಾತಿ ಪದಗಳ ಮೊತ್ತ ಎಷ್ಟಾಗುತ್ತೆ? ಪ್ಲಸ್ ಎಂಬತ್ತು ಎಂ ಎನ್. ಇಲ್ಲಿ ಸಂಕೀರ್ಣ ಸಮಸ್ಯೆ ನೀಡಿದಾಗ ಬೈಜಿಕ ಸಮಸ್ಯೆ ಎರಡೂ ಕೂಡ A plus B whole square ಸೂತ್ರವನ್ನು ಬಳಸಿದ್ದೇವೆ. ಇನ್ನು ಕೆಲವು ಸಂದರ್ಭದಲ್ಲಿ ಏನು ಮಾಡ್ತೇವೆ, A minus B whole square ಸೂತ್ರವನ್ನು ಕೂಡ ಕೊಡ್ತೇವೆ. ಆಗ ಅಂಥ ಸಮಯದಲ್ಲಿ A plus B whole square ಮತ್ತು A minus B whole square ರೂಪದ ಸಮಸ್ಯೆಗಳು ಕೇಳಿದಾಗ ಅಂಥ ಬೈಜಿಕ ಸಮಸ್ಯೆಗಳನ್ನ ಹೇಗೆ ಬಿಡಿಸ್ಬೋದು ಅನ್ನೋದನ್ನು ನೋಡೋಣ. ನೋಡಿ ಮಕ್ಕಳೇ, ಸಮಸ್ಯೆ ರೀತಿ ಇದೆ. ಸಂಕ್ಷೇಪಿಸಿ. ಎರಡು ಎಕ್ಸ್ ಪ್ಲಸ್ ಐದು ಹೋಲ್ ಸ್ಕ್ವೇರ್ ಪ್ಲಸ್ ಆಫ್ ಎರಡು ಎಕ್ಸ್ ಮೈನಸ್ ಐದು ಹೋಲ್ ಸ್ಕ್ವೇರ್. ಇಲ್ಲಿ A plus B whole square ಸೂತ್ರದನ್ನು ಬಳಸ್ತೇವೆ, A minus B whole square ಸೂತ್ರವನ್ನು ಬಳಸ್ತೇವೆ. ಇಲ್ಲ ನೀಡಿರುವಂತಹ ಮೊದಲನೇ ಪದೋಕ್ತಿ A plus B whole square ಅನ್ನು ಸೂಚಿಸುತ್ತೆ. ಹಾಗಾದ್ರೆ ಎರಡನೇ ಪದೋಕ್ತಿ ಯಾವ ಮಾನಕ ನಿತ್ಯ ಸಮೀಕರಣವನ್ನು ಸೂಚಿಸುತ್ತೆ? A minus B whole square ಸೂತ್ರವನ್ನು ಸೂಚಿಸುತ್ತದೆ. ಹಾಗಾದ್ರೆ A minus B whole ಸ್ಕ್ವೇರ್ನ ವಿಸ್ತರಣೆ ರೂಪ ಏನು? A square plus B square minus ಎರಡು ಎ ಬಿ ಅಲ್ವಾ ಮಕ್ಕಳೇ? ಹಾಗಿದ್ದಾಗ ಈ ಸೂತ್ರಕ್ಕೆ ಎ ಮತ್ತು ಬಿ ಬೆಲೆಯನ್ನು ಆದೇಶ ಮಾಡೋಣ. ಇಲ್ಲಿ ಎ ಬೆಲೆ ಎಷ್ಟಿದೆ? ಎರಡು ಎಕ್ಸ್ ಇದೆ. ಎರಡು ಎಕ್ಸ್ ಹೋಲ್ ಸ್ಕ್ವೇರ್, ಬಿ ಬೆಲೆ ಐದು whole square, two A B, A ಬೆಲೆ ಎರಡು ಎಕ್ಸ್, ಬಿ ಬೆಲೆ ಐದು ಅಲ್ವಾ? ಈಗ ಈ ಕಡೆ ಬಂದ ಎರಡನೇ ಪದೋಕ್ತಿಗೆ ಬಂದಾಗ ಇದು A minus B whole square ರೂಪದಲ್ಲಿದೆ. ಆಗ ಇಲ್ಲಿ ಎ ಬೆಲೆ ಎರಡು ಎಕ್ಸ್, ಬಿ ಬೆಲೆ ಐದು, ಮೈನಸ್ ಎರಡು ಎ ಬಿ, ಎ ಬೆಲೆ ಎರಡು ಎಕ್ಸ್, ಬಿ ಬೆಲೆ ಐದು ಅಲ್ವಾ? ಈಗ ಇಲ್ಲಿ ಅಲ್ಪಾವರಣ ವಿಸರ್ಜನೆ ಮಾಡೋಕ್ಕಿಂತ ಮುಂಚೆ ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಅಂದ್ರೆ ಏನು? ಎರಡು ಎಕ್ಸ್ ಮೂರು ಎರಡು ಬಾರಿ ಗುಣಿಸಿ, ಐದು ಹೋಲ್ ಸ್ಕ್ವೇರ್ ಅಂದರೆ ಅದರ ವಿಸ್ತರಣೆ ರೂಪ ಐದು ಇಂಟು ಐದು. ಇಲ್ಲಿ ಅಲ್ಪಾವರಣ ವಿಸರ್ಜನೆ ಮಾಡಿ ಐದರಲ್ಲೇ ಹತ್ತು ಎಕ್ಸ್. ಹೇಗೆ ಇಲ್ಲಿ ನೋಡಿ, ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಅಂದರೆ ಎರಡು ಎಕ್ಸ್ ಇಂಟು ಎರಡು ಎಕ್ಸ್. ಹಾಗೆ ಐದು ಹೋಲ್ ಸ್ಕ್ವೇರ್ ಅಂದರೆ ಐದು ಇಂಟು ಐದು ಮೈನಸ್ ಎರಡು ಇಂಟು ಐದರಲ್ಲೇ ಹತ್ತು ಎಕ್ಸ್.
ಈಗ ಸಂಪೂರ್ಣವಾಗಿ ಅಲ್ಪಾವರಣವನ್ನು ವಿಸರ್ಜನೆ ಮಾಡೋಣ. ಎರಡರಲ್ಲೇ ನಾಲ್ಕು. ಹಾಗಿದ್ದಾಗ ಬೀಜ ಸಹಗುಣಕದ ಗುಣಲಬ್ಧ x into x x square plus ಐದರಲ್ಲೇ ಇಪ್ಪತ್ತೈದು, ಹತ್ತೆರಡೇ ಇಪ್ಪತ್ತು ಎಕ್ಸ್. ಅಗೇನ್ ಎರಡರಲ್ಲೇ ನಾಲ್ಕು x into x x square plus ಐದರಲ್ಲೇ ಇಪ್ಪತ್ತೈದು ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತೆರಡೇ ಇಪ್ಪತ್ತು ಎಕ್ಸ್ ಅಲ್ವಾ? ಈಗ ಸಜಾತಿ ಪದಗಳನ್ನು ಕೂಡೋಣ. ಇಲ್ಲಿ ನಾಲ್ಕು ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲೊಂದು ನಾಲ್ಕು ಎಕ್ಸ್ ಸ್ಕ್ವೇರ್ ಇದೆ. ಹಾಗಿದ್ದಾಗ ಅವುಗಳ ಮೊತ್ತ ಎಷ್ಟಾಯಿತು? ಎಂಟು ಎಕ್ಸ್ ಸ್ಕ್ವೇರ್. ಇಲ್ಲಿ ನೋಡಿ, ಪ್ಲಸ್ ಇಪ್ಪತ್ತು ಎಕ್ಸ್ ಮೈನಸ್ ಇಪ್ಪತ್ತು ಎಕ್ಸ್ ಕ್ಯಾನ್ಸಲ್ ಆಯಿತು. ಹಾಗಾದರೆ ಉಳಿದಿರುವಂಥ ಸ್ಥಿರ ಪದ ಯಾವುದು? ಇಪ್ಪತ್ತೈದು. ಇಪ್ಪತ್ತೈದಕ್ಕೆ ಇಪ್ಪತ್ತೈದನ್ನು ಸೇರಿಸಿದ್ರೆ ಎಷ್ಟು ಬರುತ್ತೆ? ಹಾಂ, ಎಂಟು ಎಕ್ಸ್ ಸ್ಕ್ವೇರ್ ಪ್ಲಸ್ ಐವತ್ತು ಅಲ್ವಾ? ಇದನ್ನು ವಿಸ್ತರಿಸಿದಾಗ ಈ ರೀತಿ ಬರುತ್ತೆ. ಇನ್ನು ಇದರ ಮಹತ್ತಮ ಘಾತಗಳು ಬೇರೆ ಬೇರೆ ಆಗಿದ್ದಾಗ ಅವುಗಳನ್ನು ಹೇಗೆ ಬಿಡಿಸ್ಬೋದು ಅಂತ ನೋಡೋಣ. ನೋಡಿ ಮಕ್ಕಳೇ, ಇಲ್ಲಿರುವಂಥ ಸಮಸ್ಯೆ ಭಿನ್ನವಾಗಿದೆ. ಸಂಕ್ಷೇಪಿಸಿ m square minus n square m whole square plus ಎರಡು ಎಂ ಕ್ಯೂಬ್ ಎನ್ ಸ್ಕ್ವೇರ್ ಅಲ್ವಾ? ಇಲ್ಲಿ ಸಮಸ್ಯೆ ನೋಡಿದಾಗ ಇಲ್ಲಿರುವಂಥ ದ್ವಿಪದೋಕ್ತಿ ಯಾವ ಸೂತ್ರವನ್ನು ಸೂಚಿಸುತ್ತೆ? A minus b whole square ವಿಸ್ತರಣೆಯ ರೂಪದಲ್ಲಿದೆ. ಇದರ ವಿಸ್ತರಣೆ a square plus b square minus ಎರಡು ಎ ಬಿ ಅಲ್ವಾ? ಇಲ್ಲಿ ಎ ಬೆಲೆ ಯಾವುದು? ಎಂ ಸ್ಕ್ವೇರ್, ಬಿ ಬೆಲೆ ಎನ್ ಸ್ಕ್ವೇರ್ ಎಂ ಅಲ್ವಾ? ಈಗ ಸೂತ್ರಕ್ಕೆ ಬೆಲೆ ಆದೇಶ ಮಾಡೋಣ. ಎ ಬೆಲೆ m square whole square plus b ಬೆಲೆ n square m whole square minus two into a b ಬೆಲೆ ಎ ಬೆಲೆ ಎಂ ಸ್ಕ್ವೇರ್, ಬಿ ಬೆಲೆ ಎನ್ ಸ್ಕ್ವೇರ್ ಎಂ, ಉಳಿದಿರುವಂಥ ಮತ್ತೊಂದು ಪದ ಪ್ಲಸ್ ಎರಡು ಎಂ ಕ್ಯೂಬ್ ಎನ್ ಸ್ಕ್ವೇರ್. ಈಗ ನೋಡಿ, ಎಂ ಸ್ಕ್ವೇರ್ ಹೋಲ್ ಸ್ಕ್ವೇರ್ ಅಂತಿದೆ. ಇದನ್ನ m square into m square ಅಂತ ಮಾಡ್ಬೋದಾ? ವಿಸ್ತರಣೆ ಮಾಡಿದ್ವಿ. ಎ ಹೋಲ್ ಸ್ಕ್ವೇರ್ ಇದ್ದಾಗ ಎ ಇಂಟು ಎ ಅಂತ ಹೇಗೆ ಬರೀತಾ ಇದ್ರ ಹಾಗೆ ಪ್ಲಸ್ ಎನ್ ಸ್ಕ್ವೇರ್ ಎಂ ಇದೆ, ಇದನ್ನ n square m into n square m ಅಂತ ಮಾಡ್ಬೋದಾ?
ಹೇಗೆ ಈಗ ನೋಡಿ ಮಕ್ಕಳೇ, ಟೂ ಇಂಟು ಅಲ್ಪಾವರಣದಲ್ಲಿರುವಂತಹ ಎ ಮತ್ತು ಬಿ ಬೆಲೆಗಳನ್ನು ಗುಣಾಕಾರ ಮಾಡಿ. ಎಂ ಸ್ಕ್ವೇರ್ ಇಂಟು ಎಂ ಅಂದರೆ ಏನಾಯಿತು? ಎಂ ಕ್ಯೂಬ್ ಅಲ್ವಾ, n square plus two into m cube n square. ಈಗ ಅಲ್ಪಾವರಣದಲ್ಲಿರುವುದನ್ನು ಗುಣಾಕಾರ ಮಾಡೋಣ. ಈಗ ನೋಡಿ, M square into m m cube, sorry m square into n square m to the power of four. ಆಧಾರ ಸಂಖ್ಯೆ ಸಮೇತ ಅವುಗಳ ಘಾತಾಂಕಗಳು ಎರಡು ಪ್ಲಸ್ ಎರಡು ಇದೆ, ಅಲ್ಲಿ ಎಮ್ನ ಘಾತ ನಾಲ್ಕು ಆಗುತ್ತೆ. ಮಕ್ಕಳ ಇಲ್ಲಿ ನೋಡಿ, n square into n square n to the power of four, m into m m square ಅಲ್ವಾ, ಅಥವಾ m square into n to the power of four plus into minus minus two into m cube n square again plus two into m cube n square. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಸಜಾತಿ ಬೀಜ ಪದಗಳ ಗುಂಪಿದೆ. ಹಾಗಿದ್ದಾಗ ಆ ಸಜಾತಿ ಬೀಜ ಪದಗಳ ಗುಂಪು ಯಾವುದು? ನೋಡಿ, ಪ್ಲಸ್ ಎರಡು m cube n square minus ಎರಡು m cube n square cancel ಆಯಿತು. ಹಾಗಿದ್ದಾಗ ಉಳಿದಂತಹ ಉತ್ತರ m to the power of four plus m square n to the power of four ಅಲ್ವಾ? ಇದನ್ನು ಸಂಕ್ಷೇಪಿಸಿದಲ್ಲಿ ಬರುವಂತಹ ಉತ್ತರ ಇದಾಗಿರುತ್ತೆ. ಇನ್ನು ಅಭ್ಯಾಸದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಅವನು ಗೃಹ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಲ್ವಾ ಮಕ್ಕಳ? ಗೃಹ ಕೆಲಸಕ್ಕೆ ಪ್ರಶ್ನೆ ತಗೊಳ್ಳಿ. A square minus B square whole square. ಎರಡನೇ ಪ್ರಶ್ನೆ ಏಳು ಎಂ ಮೈನಸ್ ಎಂಟು ಎನ್ ಹೋಲ್ ಸ್ಕ್ವೇರ್. ಮೂರನೇ ಪ್ರಶ್ನೆ ಏಳು ಎಂ ಮೈನಸ್ ಎಂಟು ಎನ್ ಹೋಲ್ ಸ್ಕ್ವೇರ್ ಪ್ಲಸ್ ಆಫ್ ಏಳು ಎಂ ಪ್ಲಸ್ ಎಂಟು ಎನ್ ಹೋಲ್ ಸ್ಕ್ವೇರ್. ಮೂರನೇ ಪ್ರಶ್ನೆ A B plus B C whole square minus two A B square C. ಇನ್ನು ಗೃಹ ಕೆಲಸ ಮಾಡ್ತೀರಲ್ವಾ?